ಕುಮಾರಸ್ವಾಮಿ ಅವ್ರ ಪಾಪ ಅವ್ರ ಮಗ ಸೋತಿ ಸಮಾಧಾನ ಆಗಿಲ್ಲ ಅಂತ ಕಾಣುತ್ತೆ ಅವ್ರಿಗೆ ಯೋಚನೆ ಮಾಡ್ಬೇಕು ನಾನು ಮಾತಾಡಬಾರ್ದು ಅಂತ ಮಾತಾಡ್ತಾ ಇಲ್ಲ ಇದಕ್ಕಿಂತ ನಾನು ನಾವು ಮಾತಾಡಿದ್ರೆ ಇದೇನೋ ನಾಟಕ ಅಂತ ಅನಿಸ್ಬಿಡುತ್ತೆ ನಾವು ಆ ಹುಡುಗನ ಬಗ್ಗೆ ಭಾಳ ನಾವು ಪ್ರೀತಿ ಇಟ್ಕೊಂಡಿದ್ದೀವಿ ಜೊತೆಲಿ ನಮ್ಮ ಜೊತೆಲಿ ಓಡಾಡ್ತಿದ್ದು ಹುಡುಗ ನಮ್ಮ ಇದರಲ್ಲಿ ಮೂರು ಸೋಲಿಗೆ ಯಾರು ಕಾರಣ ಇವ್ರ ಮಾತು ಈ ಸಲ ಅವ್ರ ತಂದೆ ಮಗ ಇಬ್ರು ಮಾತಾಡಿದ ರೀತಿನೇ ಇವತ್ತು ಇಪ್ಪತ್ತೈದು ಸಾವಿರ ಹೋಗ್ಲಿಕ್ಕೆ ಕಾಣ ನಾವೊಂದು ಹದಿನೈದು ಸಾವಿರದಲ್ಲಿ ಗೆಲ್ತಿದ್ದೋ ಇಪ್ಪತ್ತೈದು ಸಾವಿರ ಸೋಲಿಗೆ ಅವರೇ ಕಾರಣ ಅವ್ರ ಮಗನ್ನ ಈಗ ಸೋಲನ್ನ ಸೆಲೆಬ್ರೇಟ್ ಮಾಡ್ತಾರ ಮಂಡ್ಯದಲ್ಲಿ ಮಾಡಲಿ ದೊಡ್ಡ ನನಗೋದು ಏನಾರ ಅಲ್ರಿ ಅವನ ಸೋಲನ್ನು ಮುಂದಿಟ್ಕೊಂಡು ಅವ್ರು ಮಂಡ್ಯದಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಅಂದರೆ ಸೊ ಆ ಹುಡುಗನಿಗೆ ಆಗಿರ್ತಕ್ಕಂಥ ನೋವನ್ನು ಅವರಿಗೆ ಇಲ್ಲಿ ಮಂಡ್ಯದಲ್ಲಾರ ಮಾಡಲಿ ಕೆ ನಗರದಲ್ಲಾರ ಮಾಡಿ ನಮಗೇನಂತ ಅವ್ರು ಫಂಕ್ಷನ್ ಮಾಡೋದು ನಮಗೆ ನಮಗೆ ಸಂಬಂಧ ಇಲ್ಲ ಮಾಡಲಿ ಅವರು ಸೆಲೆಬ್ರೇಟ್ ಮಾಡ್ತಾರೆ ಅಂತ ಆಯಿತು ಸಮಾವೇಶ ಮಾಡಲಿ ನಮಗೇನು ಬೇಜಾರಿಲ್ಲ ಕಾಂಗ್ರೆಸ್ಗೆ ಅವ್ರು ಯಾರ ರೀ ಕೌಂಟ್ ಮಾಡೋಕ್ಕೆ ನಮ್ಮ ಜನರ ಆಶೀರ್ವಾದ ಸಿಕ್ಕಿದೆ ನಾವು ಐದು ವರ್ಷ ಯಶಸ್ವಿಯಾಗಿ ಮುಗಿಸಿ ಮತ್ತೆ ಇಪ್ಪತ್ತೆಂಟಕ್ಕೆ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಕಾಂಗ್ರೆಸ್ ಸರ್ಕಾರ ತರ್ತಕ್ಕಂಥದ್ದೇ ನಮ್ಮ ಉದ್ದೇಶ ಮಂಡ್ಯ ಮಾಡಿಬಿಟ್ಟಿದಿವಾ ಏಳು ಕಾರು ಒಂದು ಏನೋ ಆಕಸ್ಮಿಕವಾಗಿ ಅವರಿಗೆ ಕೇಂದ್ರಕ್ಕೆ ಮಂತ್ರಿ ಆಯ್ತಾರೆ ಅಂತ ಮೋದಿ ಹೆಸರಲ್ಲಿ ಗೆದ್ದವ್ರೆ ಅವ್ರ ಹೆಸ್ರಲ್ಲೇ ಗೆದ್ದಿದ್ರೆ ಅವ್ರ ಮಗನ ಗೆಲ್ಲಿಸ್ತಿರ್ಲಿವೇನ್ರಿ ಮೋದಿ ಹೆಸರಲ್ಲಿ ಗೆದ್ದವ್ರೆ ಬಿಡ್ರಿ ಮಂಡ್ಯ ಮುಂದೆ ಗೆಲ್ತೀವಿ ಮಂಡ್ಯ ಆಸನ ಹಳೆ ಮೈಸೂರು ಪೂರ್ತಿ ಈಗ ಮಡಿಕೇರಿಲಿ ಗೆದ್ದಿದ್ವೇನು ರೀ ಚಾಮರಾಜನಗರದಲ್ಲಿ ಗೆದ್ದಿಲ್ಲವೇನು ರೀ ಮೈಸೂರು ಗೆದ್ದಿಲ್ಲವೇನು ರೀ ಗೆದ್ದಿಲ್ವೇನು ರೀ ಸಂಪೂರ್ಣವಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಕಾಂಗ್ರೆಸ್ ಶಕ್ತಿಯುತವಾಗಿ ಬೆಳೆಯುತ್ತೆ ಒಳ್ಳೆಯ ಕೆಲಸ ಇದು ಮೂರುವರೆ ವರ್ಷ ನಾವು ಸೊ ಸರ್ಕಾರ ಕೆಲಸ ಮಾಡ್ತೀವಿ ಸಿದ್ಧರಾಮಯ್ಯನವರು ಡಿ ಕೆ ಶಿವಕುಮಾರ್ ಡಿಸ್ಪ್ಯೂಟ್ ಪ್ರಶ್ನೆ ಇಲ್ಲ ನಮ್ಮ ರಾಹುಲ್ ಗಾಂಧಿಯವರು ಸೋನಿಯಾ ಗಾಂಧಿಯವರು ಖರ್ಗೆಯವ್ರ ಬಗ್ಗೆ ಅಪಾರವಾದಂಥ ಗೌರವ ಇಬ್ಬರು ಲೀಡರ್ಗಳು ಇಟ್ಕೊಂಡಿದ್ದಾರೆ ನಾವು ಸಹ ಅದೇ ರೀತಿ ಇಟ್ಕೊಂಡಿದ್ದೀವಿ ನಮ್ದು ಏನೇ ತೀರ್ಮಾನ ಇದ್ರೂ ನಗನಂತ ತೀರ್ಮಾನ ಆಗ್ತದೆ ಇವನ ನಮ್ಮಲ್ಲಿ ಡಿಫರೆನ್ಸೇ ಇಲ್ಲ ಮತ್ತು ನಮ್ಮ ಹೈಕಮಾಂಡ್ ಏನು ಹೇಳ್ತಾರೆ ಅದಕ್ಕೆ ಬದ್ದ ಮೊನ್ನೆ ಮೊನ್ನೆ ಸಿದ್ದರಾಮಯ್ಯವ್ರು ಏನು ಹೇಳಿದ್ರು ಹೈಕಮಾಂಡ್ ಸೂಚನೆ ಕೊಡಬೇಕು ನಾವು ತೀರ್ಮಾನ ತಗೋಬೇಕು ಪ್ರಶ್ನೆ ಹೈಕಮಾಂಡ್ ಏನು ಈಗ ಸಿದ್ದರಾಮಯ್ಯವ್ರ ಮೊನ್ನೆ ಏನು ಹೇಳಿದ್ರು